ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಿರುವ ಮಾಹಿತಿ ಯಾವುದಪ್ಪ ಅಂತಂದ್ರೆ ತುಂಬಾ ಇಂಪಾರ್ಟೆಂಟ್ ಆದ ಮಾಹಿತಿ. ಸೊ ಹಾಗಾಗಿ ಈ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಹಾಗೆ ಪೂರ್ತಿಯಾಗಿ ನೋಡಿ. ಏನಪ್ಪಾ ಅಂತಂದ್ರೆ gruhalakshmiಗೆ ಸಂಬಂಧಪಟ್ಟ ವಿಷಯವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಏನಪ್ಪಾ gruhalakshmi ಬಗ್ಗೆ ಅಂತಂದ್ರೆ ನಿಮಗೆ ಇದುವರೆಗೂ ಯಾರಿಗೂ gruhalakshmi ಅಮೌಂಟ್ ಇನ್ನೂ ಬಂದಿಲ್ಲ. ಸೊ ಯಾರು ಬರ ಬರ್ದೇ ಇರೋದು ಸುಮಾರು ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾರೆ ಈಗ gruhalakshmi ಅಮೌಂಟ್ ಅನ್ನ ಬರ್ದೇ ಇರೋದಕ್ಕೆ. ಸೊ ಕೆಲವ್ರದ್ದು ಬ್ಯಾಂಕ್ ಖಾತೆ ಸರಿ ಇಲ್ಲದೆ ಇರ್ಬೋದು, ಅಥವಾ ಏನು ಕೆ ವೈ ಸಿ ಆಗದೆ ಆಗಿಲ್ದೆ ಇರ್ಬೋದು, ಅಥವಾ ಆಧಾರ್ ಸೀಡಿಂಗ್ ಆಗಿಲ್ದೆ ಇರ್ಬೋದು. ಈ ತರ ಸುಮಾರು ಸಮಸ್ಯೆಗಳಿಂದ ಸುಮಾರು ಜನಕ್ಕೆ ಈ gruhalakshmi ಅಮೌಂಟ್ ಬಂದಿಲ್ಲ ಇದುವರೆಗೂ. ಸೊ ಅಂತವರಿಗೆ ಈಗ ಈ ಸಮಸ್ಯೆಯಲ್ಲಿ ಇರುವಂತವರಿಗೇನೆ ಈಗ ಸಿದ್ದರಾಮಯ್ಯ ಅವರು ಒಂದು ಹೊಸ ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಅದೇನಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಫ್ರೆಂಡ್ಸ್. ಸೊ ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇರೋದು. ಸೊ ಅದಕ್ಕೂ ಮುಂಚೆ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ಹಾಗೆ ನೀವೇನಾದ್ರೂ ಈ ವಿಡಿಯೋನ ಫೇಸ್ಬುಕ್ ಅಲ್ಲಿ ವಾಚ್ ಮಾಡ್ತಾ ಇದ್ರೆ ನಮ್ಮ ಫೇಸ್ಬುಕ್ ಪೇಜ್ ಅನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಸೊ ನೋಡೋ ಬನ್ನಿ, ಈಗ ಸಿದ್ದರಾಮಯ್ಯ ಅವರು ಈ gruhalakshmiಗೆ ಸಂಬಂಧಪಟ್ಟ ಹಾಗೆ ಏನನ್ನ ಆದೇಶ ಹೊರಡಿಸಿದ್ದಾರೆ ಅನ್ನೋದನ್ನ ಈಗ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಏನಪ್ಪಾ gruhalakshmi ಸಂಬಂಧಪಟ್ಟ ವಿಷಯ ಬಗ್ಗೆ ಸಿದ್ದರಾಮಯ್ಯ ಅವರು ಏನು ಆದೇಶವನ್ನು ಹೊರಡಿಸಿದ್ದಾರೆ ಅಂತಂದ್ರೆ, ಸೊ gruhalakshmiಯಲ್ಲಿ ಸಮಸ್ಯೆಗೆ ಪರಿಹಾರ ಪರಿಹಾರಕ್ಕೋಸ್ಕರನೇ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಕ್ಯಾಂಪ್ ಅನ್ನ ಆಯೋಜಿಸಿದ್ದಾರೆ. ಸೊ ಈಗ ಸೊ gruhalakshmi yojane ಸಮಸ್ಯೆ ಸಮಸ್ಯೆಗಳನ್ನ ಪರಿಹರಿಸಲು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ಕ್ಯಾಂಪ್ಗಳನ್ನು ಆಯೋಜಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಯೋಜನೆ ಆಯೋ ಆಯೋಜನೆ ಮಾಡಲು ಅದಕ್ಕೆ ಆದೇಶ ಹೊರಡಿಸಿದ್ದಾರೆ. ಸೊ ಏನಕ್ಕಪ್ಪ ಅಂತಂದ್ರೆ ಇದನ್ನ ಯಾವಾಗ ಮಾಡಬೇಕು ಅಂತಾನು ಕೂಡ ಅವ್ರು ಹೇಳಿದ್ದಾರೆ. ಯಾವಾಗ ಅಂದ್ರೆ ಇದೇ ಮಂತು ಡಿಸೆಂಬರ್ ಇಪ್ಪತ್ತೇಳು ಇಪ್ಪತ್ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತನೇ ತಾರೀಕು ಒಳಗಡೆ ನೀವು ಪ್ರತಿ ಗ್ರಾಮದ ಪಂಚಾಯತಿ ರಾಜ್ಯದಲ್ಲಿ ಸೊ ನೀವು ಒಂದು ಕ್ಯಾಂಪ್ ಅನ್ನು ಆಯೋಜಿಸಿ ಅಲ್ಲಿರ್ತಕ್ಕಂಥ ಯಾರ್ಯಾರಿಗೆ ಈ gruhalakshmi ಅಮೌಂಟ್ ಇನ್ನೂ ಬಂದಿಲ್ಲ ಅಂತವರಿಗೆ ಸೊ ಈ gruhalakshmi ಅಮೌಂಟ್ ಬರುವ ಬರುವ ಹಾಗೆ ಅವ್ರ ಹತ್ರ ಏನೇನ್ ಸಮಸ್ಯೆ ಇದೆ ಅನ್ನೋದನ್ನ ಪರಿಹಾರ ಮಾಡ್ಕೊಡಿ ಅನ್ನೋ ಒಂದು ಉದ್ದೇಶದಿಂದ ಈ ಕ್ಯಾಂಪನ್ನು ಆಯೋಜಿಸಿದ್ದಾರೆ. ಸೊ ಈ ಈ ಯೋಜನೆ ಬಗ್ಗೆ ಒಂದು ಸಿಂಪಲ್ ಆದ ಒಂದು ಇಂಟ್ರೊಡಕ್ಷನ್ಸ್ ಹೇಳ್ಬಿಡ್ತೀನಿ. ಸೊ ಏನಪ್ಪಾ ಅಂತಂದ್ರೆ ಈ ಯೋಜನೆ ಜಾರಿಗೆ ಬಂದು ಜುಲೈ ಹತ್ತೊಂಬತ್ತು, ಇದೇ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜುಲೈ ಹತ್ತೊಂಬತ್ತು. ಸೊ ಇದುವರೆಗೆ ಸುಮಾರು ಒಂದು ಪಾಯಿಂಟ್ ಹದಿನೇಳು ಕೋಟಿ ಜನ ಈ gruhalakshmiಗೆ ಅಪ್ಲಿಕೇಶನ್ಸ್ ಅನ್ನ ಹಾಕಿದ್ದಾರೆ. ಸೊ ಹಾಗಾಗಿ ಅಂತವರಿಗೆ ಈಗ ಎರಡ್ ಸಾವಿರ ರೂಪಾಯಿ ಪ್ರತಿ ತಿಂಗಳು ಬರ್ತಾ ಇದೆ. ಸೊ ಸಮ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಆಗ ಈ ಅಮೌಂಟು ಬಂದಿಲ್ಲ. ಸೊ ಅದರಲ್ಲಿ ಈಗ ನೋಡ್ಬೋದು, ಈ ಪ್ರಕ್ರಿಯೆ ಸುಮಾರು ಎರಡು ಪಾಯಿಂಟ್ ಐದು ಲಕ್ಷ ಫಲಾನುಭವಿಗಳು ಬ್ಯಾಂಕ್ ಖಾತೆ ಆಧಾರ್ ಜೋಡಣೆ ಮಾಡದೇ ಇರುವುದು. ಅಂದ್ರೆ ಎರಡು ಪಾಯಿಂಟ್ ಐದು ಲಕ್ಷ ಜನರು ಈ ಆಧಾರ್ಗೆ ಜೋಡಣೆ ಆಗಿಲ್ಲ. ಸೊ ಅಂತವ್ರಿಗೆ ಇನ್ನೂ ಅಮೌಂಟ್ ಬಂದಿಲ್ಲ. ಹಾಗೆ ಎಪ್ಪತ್ತು ಸಾವಿರ ನಿಷ್ಕ್ರಿಯ ಬ್ಯಾಂಕ್ಗಳ ಖಾತೆಗಳಿಗೆ ಆಧಾರ್ ಜೋಡಣೆನೂ ಆಗಿಲ್ಲ. ಎಪ್ಪತ್ತು ಜನ ನಿಷ್ಕ್ರಿಯ ಬ್ಯಾಂಕ್ ಅಂದ್ರೆ ಬ್ಯಾಂಕ್ ಖಾತೆನೇ ಇರೋದಿಲ್ಲ ಅಂತವರಿಗೆ, ಅಂತವ್ರಿಗೆ ಕೂಡ ಅಮೌಂಟ್ ಬಂದಿಲ್ಲ. ಸೊ ಹಾಗಾಗಿ ಇಂಥ ಈ ಮಾಹಿತಿ ಎಲ್ಲ ಸಿಕ್ಕಿರೋದ್ರಿಂದ ಸೊ ಈಗ ಏನಪ್ಪಾ ಅಂದ್ರೆ ಅಂತವ್ರಿಗೆ ಏನಾದ್ರು ಹೊಸ ಬ್ಯಾಂಕ್ ಖಾತೆ ತೆರೆದು ಕೊಡೋದಾಗಿರ್ಬೋದು, ಅಥವಾ ಏನಾದ್ರೂ ಕೆ ವೈ ಸಿ ಆಗಿಲ್ಲ ಅಂತಂದ್ರೆ ಅಂತವ್ರಿಗೆ ಕೆ ವೈ ಸಿ ಮಾಡ್ತಕ್ಕಂಥದ್ದಾಗಿರ್ಬೋದು. ಹಾಗೆ ಈ ಈ ತರ ಏನಾದ್ರು ಸಮಸ್ಯೆ ಇರ್ತಕ್ಕಂಥವ್ರಿಗೆ ಈ ಕ್ಯಾಂಪ್ಗಳಲ್ಲಿ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸೋದಕ್ಕೋಸ್ಕರ ಸಿ ಎಂ ಸಿದ್ದರಾಮಯ್ಯ ಅವರು ಈ ಕ್ಯಾಂಪ್ ಅನ್ನು ಆಯೋಜಿಸಿದ್ದಾರೆ. ಸೊ ಈಗ ಪ್ರತಿಯೊಂದು ಗ್ರಾಮಗಳಿಗೆ, ಗ್ರಾಮದ ಗ್ರಾಮ ಪಂಚಾಯತಿಗಳಲ್ಲಿ ಈ ಕ್ಯಾಂಪ್ ಅನ್ನು ಆಯೋಜಿಸಿದ್ದಾರೆ. ಸೊ ಅದು ಯಾವ ಡೇಟ್ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಅದೇ ಡಿಸೆಂಬರ್ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತು. ಸೊ ಈಗ ಯಾವ ಯಾರ ನೇತೃತ್ವದಲ್ಲಿ ಈ ಕ್ಯಾಂಪ್ ಅನ್ನು ಆಯೋಜಿಸಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಒ ನೇತೃತ್ವದಲ್ಲಿ ಕ್ಯಾಂಪ್ ಅನ್ನು ಆಯೋಜಿಸಿರ್ತಾರೆ. ಈ gruhalakshmi ಸಂಬಂಧಿಸಿದ ತಾಂತ್ರಿಕ ಮತ್ತು ಬ್ಯಾಂಕ್ಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಈ ಕ್ಯಾಂಪ್ಗಳಲ್ಲಿ ಪರಿಹರಿಸ್ತಾರೆ. ಸೊ ಹಾಗೆ ಈ ಕ್ಯಾಂಪ್ಗಳಲ್ಲಿ ಯಾರ್ಯಾರು ಇರ್ತಾರೆ ಅನ್ನೋದನ್ನು ಕೂಡ ತಿಳಿಸಿದ್ದಾರೆ ಸಿದ್ದರಾಮಯ್ಯ ಅವರು. ಯಾರ್ಯಾರಪ್ಪ ಅಂತಂದ್ರೆ ಸ್ಥಳೀಯ ಬಾಪೂಜಿ ಸೇವಾ ಕೇಂದ್ರದ ಗಣಕಯಂತ್ರ ನಿರ್ವಾಹಕರು ಮತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತು ಎಲೆಕ್ಟ್ರಾನಿಕ್ ಡೆಲಿವರಿ ಮತ್ತು ಆಫ್ ಸಿಟಿಸನ್ ಸರ್ವಿಸ್ ಅಂತ ಈ ತಂಡಗಳ ಈ ಕ್ಯಾಂಪ್ಗಳಲ್ಲಿ ಇರ್ತಾರೆ. ಹಾಗೆ ಇಂಡಿಯಾದ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ನ ಪ್ರತಿನಿಧಿಗಳು ಮತ್ತು ಇತರ ಬ್ಯಾಂಕ್ಗಳ ಪ್ರತಿನಿಧಿಗಳು ಕೂಡ ಈ ಕ್ಯಾಂಪ್ನಲ್ಲಿ ಭಾಗವಹಿಸಿರ್ತಾರೆ. ಸೊ ಇಷ್ಟೆಲ್ಲ ಜನ ಬಂದಿರ್ತಾರೆ ಅಂದ್ರೆ ನಿಮ್ಮ ಬ್ಯಾಂಕ್ ಏನಾದ್ರು ಸಮಸ್ಯೆ ಇದ್ರೆ ಅಥವಾ ಆದಾಯ ಸರಿಪಡಿಸೋದಾದ್ರೆ ಸರಿಪಡಿಸ್ತಾರೆ, ಅಥವಾ ಬೇರೆ ಬ್ಯಾಂಕ್ ಅನ್ನ ನೀವೇನಾದ್ರೂ ಹೊಸ ಬ್ಯಾಂಕ್ ಖಾತೆ ತೆರಿಬೇಕಂದ್ರೂ ಅದರಲ್ಲಿ ನಿಮಗೆ ಮಾಡ್ಕೊಡ್ತಾರೆ. ಸೊ ಹಾಗಾಗಿ ಇಷ್ಟು ಜನರು ಈ ಕ್ಯಾಂಪ್ಗಳಲ್ಲಿ ಇರ್ತಾರೆ. ಹಾಗೆ ಮತ್ತೆ ಈ ಕ್ಯಾಂಪ್ಗಳಲ್ಲಿ ಪಾಲ್ಗೊಳ್ಳುವ ಫಲಾನುಭವಿಗಳಿಗೆ ಬ್ಯಾಂಕ್ ಖಾತೆಗೆ ಆಧಾರ್ ಜೋಡಣೆ ಮಾಡುವುದು, ಹೊಸ ಬ್ಯಾಂಕ್ ಖಾತೆ ತೆರೆಯುವುದು ಮತ್ತು ಆಧಾರ್ ಜೋಡಣೆ ಮಾಡಬೇಕು ಮಾಡಬೇಕಂತನೂ ಈ ಕ್ಯಾ ಕ್ಯಾಂಪ್ನ ಉದ್ದೇಶ. ಹಾಗೆ ಈ ಕೆ ವೈ ಸಿ ಅಪ್ಡೇಟ್ ಆಗಿಲ್ಲ ಅಂತಂದ್ರೆ ಸೊ ಈ ಸಮಸ್ಯೆಗಳನ್ನೆಲ್ಲ ಈ ಕ್ಯಾಂಪ್ಗಳಲ್ಲಿ ಬಗೆಹರಿಸ್ತಾರೆ. ಈ ಕ್ಯಾಂಪ್ಗೆ ಆಯೋ ಈ ಕ್ಯಾಂಪ್ ಆಯೋಜಿಸಬೇಕು ಅಂತಾನೆ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಆಲ್ರೆಡಿ ಪ್ರತಿಯೊಬ್ಬರಿಗೂ ಈ ಕ್ಯಾಂಪ್ನಲ್ಲಿ ಯಾರ್ಯಾರು ಇರಬೇಕು ಅನ್ನೋದನ್ನ ಹೇಳಿದ್ದಾರೆ. ಅವರಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಟ್ಟು ಟ್ರೈನಿಂಗ್ ಕೂಡ ಕೊಟ್ಟಿದ್ದಾರೆ. ಸೊ ಹಾಗೆ ಗ್ರಾಮ ಪಂಚಾಯತಿ ಕಚೇರಿಗಳಲ್ಲಿ ಪ್ರತಿದಿನ ಯಾವಾಗ ಅಂದ್ರೆ ಈ ಆಲ್ರೆಡಿ ಡೇಟ್ ಹೇಳಿದೆ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತನೇ ತಾರೀಕು ಒಳಗಡೆ ಅಂತ. ಹಾಗೆ ಸಮಯ ಯಾವಾಗಪ್ಪ ಅಂತಂದ್ರೆ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆಯವರೆಗೆ ಈ ಕ್ಯಾಂಪ್ಗಳನ್ನ ಆಯೋಜಿಸಿರ್ತಾರೆ. ಸೊ ಕ್ಯಾಂಪ್ ಆಯೋಜಿಸುವ ಫಲಾನುಭವಿಗಳಿಗೆ ಇ ಡಿ ಸಿ ಎಸ್ ಅವರು ಎಸ್ ಎಂ ಎಸ್ ಮೂಲಕ ನಿಮಗೆ ಆ ಮಾಹಿತಿಯನ್ನ ನೀಡಬೇಕು ಅಂತಾನು ಇದರಲ್ಲಿ ಆದೇಶ ಮಾಡಿದ್ದಾರೆ. ಸೊ ಹಾಗಾಗಿ ಈ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಸೊ ಈ ಕ್ಯಾಂಪ್ ಮುಖಾಂತರ ಬನ್ನಿ ಸರಿಪಡಿಸ್ಕೊಳ್ಳಿ ಅಂತ ಈ ಇ ಡಿ ಸಿ ಎಸ್ ಅವರು ಎಸ್ ಎಂ ಎಸ್ ಮೂಲಕ ಪ್ರತಿಯೊಬ್ಬರು ತಿಳಿಸ್ಬೇಕು ಅಂತಾನು ಹೇಳಿದ್ದಾರೆ. ಸೊ ಹಾಗಾಗಿ ಈ ಕ್ಯಾಂಪ್ಗಳನ್ನ ಈ ಕ್ಯಾಂಪ್ನ ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಅವರಲ್ಲದೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕ್ಷೇತ್ರ ಮಟ್ಟದ ಸಿಬ್ಬಂದಿಗಳು ಕೂಡ ಈ ಕ್ಯಾಂಪ್ಗೆ ಸಂಬಂಧಪಟ್ಟ ಮಾಹಿತಿಯನ್ನ ಕೊಡಬೇಕು ಅಂತಾನು ಹೇಳಿದ್ದಾರೆ. ಹಾಗೆ ಏನಪ್ಪಾ ಅಂತಂದ್ರೆ ಕ್ಯಾಂಪ್ ಆಯೋಜಿಸುವ ಕುರಿತು ಜಿಲ್ಲಾ ಪಂಚಾಯತ್ ಸಿಇಒಗಳು ಪತ್ರಿಕೆ ಮತ್ತು ಇತರ ಮಾಧ್ಯಮಗಳ ಮೂಲಕ ವ್ಯಾಪಕ ಪ್ರಚಾರ ಕೂಡ ಮಾಡಬೇಕು ಅಂತಾನೂ ಕೂಡ ತಿಳಿಸಿದ್ದಾರೆ. ಸೊ ಹಾಗಾಗಿ ಈ ಪ್ರತಿಯೊಬ್ರು ಇದರ ಏನು ಇನ್ಫಾರ್ಮೇಶನ್ಸ್ ಅನ್ನ ನಿಮಗೆ ತಲುಪುತ್ತೆ. ಆಗ ತಲುಪಿದ ನಂತರ ನೀವು ಈ ಕ್ಯಾಂಪ್ನ ಸದುಪಯೋಗ ಪಡಿಸ್ಕೊಳ್ಳಿ. ಸೊ ಈ ರೀತಿಯಾಗಿ ಸಿದ್ದರಾಮಯ್ಯ ಅವರು ಹೊಸ ಆದೇಶವನ್ನ ಹೊರಡಿಸಿದ್ದಾರೆ gruhalakshmiಗೆ ಸಂಬಂಧಪಟ್ಟ ಮಾಹಿತಿಯನ್ನು. ಸೊ ಇದೆಲ್ಲ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ ಆಗಿ ನಿಮ್ಮ ಪ್ರತಿ ತಿಂಗಳು ಎರಡ್ ಸಾವಿರ ಅಮೌಂಟ್ ನಿಮ್ಮ ಖಾತೆಗೆ ಬರೋದು ಖಚಿತ ಆಗಿದೆ. ಸೊ ಹಾಗಾಗಿ ಈ ಉಪಯೋಗವನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅನ್ಕೊಳ್ತೀನಿ ಫ್ರೆಂಡ್ಸ್. ಸೊ ಈ ಇಷ್ಟವಾಗಿದ್ರೆ ಒಂದು ಲೈಕ್ ಅನ್ನ ಮಾಡಿ, ಹಾಗೂ ಇದೇ ರೀತಿ ಇಂಟ್ರೆಸ್ಟಿಂಗ್ ಮತ್ತು ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಫೇಸ್ಬುಕ್ ಅಲ್ಲಿ ವಾಚ್ ಮಾಡ್ತಾ ಇದ್ರೆ ನಮ್ಮ ಫೇಸ್ಬುಕ್ ಪೇಜ್ ಅನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, thank you for watching, take care friends.